ನಾನಿವತ್ತು ಮಕ್ಕಳುಗಳಿಗೆ ನೆನಪಿನ ಶಕ್ತಿ ಹೆಚ್ಚಾಗಬೇಕು ಅಂತಂದರೆ ಏನು ಮಾಡಬೇಕು ಅಂಥೇಳಿ ನಾನು ಹೇಳಬೇಕು ಅಂದ್ಕೊಂಡಿದ್ದೀನಿ. ಮನೆ ಔಷಧಿನೇ ಕೊಟ್ಟರೆ ನೆನಪಿನ ಶಕ್ತಿ ಹೆಚ್ಚಾಗತ್ತೆ. ಅದೇನು ಅಂತಂದರೆ, ನಾನು ಮೂರು ಔಷಧಿ ಹೇಳ್ತೀನಿ, ಅದರಲ್ಲಿ ಯಾವ್ದು ಬೇಕಾದರೂ ಕೊಡ್ಬೋದು ಮಕ್ಕಳಿಗೆ, ಚೆನ್ನಾಗಿ ವರ್ಕ್ ಆಗತ್ತೆ. ಅದರಲ್ಲಿ ಮೊದಲನೇದು, ಹಿಂದಿನ ದಿವಸ ಬಾದಾಮಿನ ಒಂದು ನಾಲ್ಕು ಬಾದಾಮಿನ ನೀರಲ್ಲಿ ನೆನೆ ಹಾಕಿಬಿಟ್ಟು ಮಾರನೇ ದಿವಸ ಬೆಳಗ್ಗೆ ಆ ಸಿಪ್ಪೆ ತೆಗೆದು ಕೊಡಿ, ಮಕ್ಕಳಿಗೆ ನೆನಪಿನ ಶಕ್ತಿ ಚೆನ್ನಾಗಾಗತ್ತೆ. ಇನ್ನು ಎರಡನೇದು, ಒಂದಲ್ಗದ ಸೊಪ್ಪು ಅಂಥೇಳಿ ಸಿಗತ್ತೆ. ಅದನ್ನು ತೊಗೊಂಡು ಬಂದು ನಿಮಗೆ ಗೊತ್ತಿರೋರು ಯಾರಾದರೂ ಇದ್ದರೆ, ಅಂದರೆ ಅರ್ಚಕರು ಗೊತ್ತಿರೋರು ಯಾರಾದರೂ ಇದ್ದರೆ, ಸರಸ್ವತಿ ಪೂಜೆ ಮಾಡಿಕೊಡಿ ಈ ಎಲೆಗೆ ಅಂಥೇಳಿ ಕೊಡಿ. ಅವ್ರು ಪೂಜೆ ಮಾಡಿಕೊಟ್ಟ ಮೇಲೆ ಪೂಜೆ ಮಾಡಿಕೊಟ್ಟ ಮೇಲೆ ಮನೆಗೆ ತೊಗೊಂಡು ಬಂದು ಹೆಚ್ಚಿ ಚಪಾತಿ ಮಾಡಿಕೊಡಿ, ಚಪಾತಿ ಅಥವಾ ರೊಟ್ಟಿ. ಆದರೆ ಆ ಚಪಾತಿಗಾಗಲಿ ರೊಟ್ಟಿಗಾಗಲಿ ಉಪ್ಪು ಹಾಕಿ ಮಾಡಬೇಡ್ರಿ, ಸಕ್ಕರೆ ಹಾಕಿ ಮಾಡಿ. ಯಾಕೆ ಅಂದರೆ ನಮ್ಮಮ್ಮ ನನಗೆ ಮಾಡಿಕೊಟ್ಟಿದ್ರು. ನಮ್ಮಪ್ಪ ಹೇಳಿದ್ದೇನು ಅಂದರೆ ಉಪ್ಪು ಹಾಕಬೇಡ ಅಂತ ಹೇಳಿದರು ನಮ್ಮ ತಾಯಿಗೆ. ಹಾಗಾಗಿ ಸಕ್ಕರೆ ಹಾಕಿ ಮಾಡಿಕೊಟ್ಟಿದ್ರು ನನಗೆ, ರೊಟ್ಟಿ ಮಾ ರೊಟ್ಟಿ ಮಾಡಿಕೊಟ್ಟಿದ್ರು ನನಗಾದರೆ ತಿಂದಿದ್ದೆ, ಚೆನ್ನಾಗಿ ವರ್ಕಾಗಿತ್ತು. ಇನ್ನು ಮೂರನೇದೇನು ಅಂತಂದರೆ, ಬ್ರಾಹ್ಮಿ ಎಲೆ ಅಂಥೇಳಿ ಸಿಗತ್ತಂತೆ, ನರ್ಸರಿಗಳಲ್ಲಿ ಸಿಗತ್ತಿದು. ಅಲ್ಲಿಂದ ತೊಗೊಂಡು ಬಂದು ನೀವೇ ಅದನ್ನು ಗಿಡ ಹಾಕಬೇಕು ಮನೆಯಲ್ಲೇ. ಅದನ್ನು ಒಂದೊಂದು ಎಲೆ ಕೊಟ್ಟರೆ ಸಾಕು ಮಕ್ಕಳಿಗೆ, ಹಾಗೆ ತಿನ್ನಬೇಕು ಆ ಮಕ್ಕಳು. ಅದನ್ನು ತಿಂದರೆ ಚೆನ್ನಾಗಿ ವರ್ಕ್ ಆಗತ್ತಂತೆ. ಹಾಗಾಗಿ ಇದು ಕೂಡ ಟ್ರೈ ಮಾಡ್ಬೋದು ನೀವು ಮನೆಯಲ್ಲಿ. ಏನು ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.